ಎಷ್ಟಡಿ ಇದೆ ಅಲ್ಲಿಂದ? ನಲ್ವತ್ತಡಿ ಇದೆ. ಹಾಂ, ಮೂವತ್ತು ಮೂವತ್ತಡಿಯಾ?
ಅರವತ್ತಡಿ, ಇಪ್ಪತ್ತಡಿ.
ಹೌದಾ? ನೋಡಿ, ಅಲ್ಲಿ ಕಾಣ್ತಾ ಇದೆ ನಮ್ಮ ಶುಂಠಿ ಜಾಗ ಅಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಶೆಡ್ ಹತ್ರ ಒಂದು ಮಾವಿನ ಗಿಡ ಇತ್ತು, ಅವತ್ತು ತೋರಿಸಿದೆ ಮೊನ್ನೆ ನಿಮಗೆ ಚಿಗುರ್ತಾ ಇದೆ ಅಂತ ಹೇಳಿ.
ಹ್ಞೂ, ಶೆಡ್ಡು, ಮನೆ.
ಅಲ್ಲಿ ಈ ಸರಿ ಫಸಲು ಕಡಿಮೆ ಆಗಿದೆ. ಇದ್ದಿದ್ದೊಂದು ಇಪ್ಪತ್ತು ಮೂವತ್ತು ಕಾಯಿ, ಅದರಲ್ಲಿ ಆಲ್ರೆಡಿ ಅರ್ಧ ತಿನ್ಕೊಂಡಿದ್ದಾವೆ, ಅರ್ಧ ಬಿದೋಗಿದ್ದಾವೆ, ಇನ್ನೊಂದು ಸ್ವಲ್ಪ ಇದ್ದಾವೆ. ಮರದ ಮೇಲೆ ಹತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ನಮ್ಗೆ ಮರದ ಮೇಲೆ ನಿಲ್ಲೋದಕ್ಕೆ ಬರೋದಿಲ್ಲ, ಸೊ ಆದರೂ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ನಿಮಗೆ ತೋರಿಸೋಣ ಅಂತ. ಅಂದರೆ ಲಾಸ್ಟ್ ಇಯರ್ ಒಳ್ಳೆ ಫಸಲಿತ್ತು, ಈ ಸರಿ ಫಸಲು ಕಡಿಮೆ. ಸೊ ಈ ಸರಿ ಒಂದು ಐವತ್ತು ಕಾಯಿ ತನಕ ಹತ್ತತ್ರ ಇತ್ತು. ಅದರಲ್ಲಿ ಆಲ್ರೆಡಿ ಸುಮಾರೆಲ್ಲ ಬಿದ್ದು ಹಕ್ಕಿಗಳು ತಿನ್ಕೊಂಡು ಏನೇನೆಲ್ಲ ಆಗೋಯ್ತು. ಕೆಲವೆಲ್ಲ ಬಲ್ತು ಒಡೆದೋಗಿ ಬಿದೋದು, ಈ ಥರ ಎಲ್ಲ ಆಗಿದೆ. ನಮಗೆ ಉಳಿದಿರೋವಂಥದ್ದು ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ಕಾಯಿ. ಸೊ ಅದರಲ್ಲೇ ನೋಡಿ ಇಲ್ಲಿ ಮರದ ಮೇಲೆ ಹತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕುಯ್ತಾ ಇದ್ದೀನಿ, ಒಂದು ಇಪ್ಪತ್ತು ಕಾಯಿ ಅಷ್ಟೇ. ಕುಯ್ಯೋದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಕಾಯಿ ಹೇಗಿದ್ದಾವೆ ಅಂತ ತೋರಿಸ್ತೀನಿ ನೆಕ್ಸ್ಟ್.
ಚಿತ್ರಾನ್ನ ಮಾಡಕ್ಕೆ
ಎಸ್, ಕೆಳಗಡೆ ಇಳ್ದಾಯ್ತು ನೋಡಿ, ಅಲ್ಲಿ ಮೇಲೆ ಆ ಪ್ಲೇಸಿಂದ ನಾನು ವಿಡಿಯೋ ಮಾಡ್ತಾಯಿದ್ದು ಫಸ್ಟು. ನೋಡಿ, ಮರ ಇರೋದು ಆ ಕಡೆ, ನಾನು ಏಣಿ ಈ ಕಡೆ ಕೊಂಬೆಗಳಿಗೆ ಹಾಕಿದ್ದೀನಿ. ಕಾಯಿ ಇಷ್ಟೇ ನೋಡಿ, ಒನ್ ಇದ್ದಾವೆ ನೋಡಿ, one two three four five six seven eight, ಒಂದು Ten twelve ಕಾಯಿ ಇರೋದು ಅಷ್ಟೇ ನೋಡಿ.
One two three four five seven eight nine ten. ಇವೆರಡು ಒಡೆದೋಗಿರೋದು.
ಕೆಳಗಡೆ ಬಿದ್ದರೆ ಈ ಥರ ಒಡೆದೋಗ್ಬಿಡ್ತವೆ, ಈ ಥರ ಏನು ಮಾಡೋಕ್ಕಾಗಲ್ಲ. ಅದರಲ್ಲೂ ಕ್ಯಾಚ್ ಹಿಡಿಯೋದ್ರಲ್ಲಿ ಅಮ್ಮ ಎರಡು ಮೂರು ಮಿಸ್ ಮಾಡಿದ್ರು, ಅದು ಒಡೆದೋಯ್ತು, ಏನು ಮಾಡೋಕ್ಕಾಗಲ್ಲ.
ನೆಕ್ಸ್ಟ್ ಇಯರ್ ಒಳ್ಳೆ ಫಸಲು ಬಿಡುತ್ತೆ.
ಅದರಲ್ಲೂ ಒಂದು ಹಣ್ಣಾಗಿದ್ದು ಕೆಲವು ಹುಳ ಬೇರೆ ಆಗಿಬಿಟ್ಟಿದ್ದಾವೆ.
ಅವೆರಡು ಹಣ್ಣಾಗಿವೆ, ತಗೊಂಡ್ ನೋಡು ನೀನು.
ಅದರಲ್ಲೇ ಸ್ವಲ್ಪ ಕಟ್ ಮಾಡ್ಕೊಂಡು ತಿಂತಾ ಇದ್ದಾರೆ. ತಿನ್ನಲಿ, ನಾನಂತೂ ತಿನ್ನಲ್ಲ.
ನೋಡ್ಬಲ್ಲಿ ಫೋಟೋ
ಈ ಕಡೆ ಬಬ್ಲು ಚಿಟ್ಟೆ ಜೊತೆ ಆಟ ಆಡ್ತಾ ಇದ್ದಾಳೆ.
ಅಕ್ಕಿ
ಇಡಿ ಇಟ್ಕ.
ದೊಡ್ಡದು ಚಿಟ್ಟೆ ಬಂದ್ಬಿಟ್ಟೈತೆ ಅಂತೇಳಿ ಅದ್ರ ಜೊತೆ ಆಟ ಆಡ್ತಾಳೆ.
ಅಪ್ಪ ಇಟ್ಕೊಕ್ಕಾಗಲ್ಲ,
ಇಟ್ಕ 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 ಇಟ್ಕ.
ಇಟ್ಕೊಕ್ಕಾಗ್ತಿಲ್ಲ. ಅದು ಅಪ್ಪ
ಅದು ರಾತ್ರಿ ಹಾಗೆ ಬೀಜ ಮಾಡಿ ಮಾಡ್ತಾರೆ.
ಬಾಬಾ ಇಲ್ಲಿ ಬರ್ಲಿ, ಇಲ್ಲಿ ಬಸಪ್ಪೆ ಬಂತು.
ಮಿಷನಲ್ಲಿ ಮಿಷನ್ ಸರಿ ಆಯ್ತಂದ್ರೆ.
ಅಕ್ಕಿ ಬಾಲಿ ಇಲ್ಲಿ ಅವ್ರು ಬಾಲಿ.
ಹಿಡಿ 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 ಚಿಟ್ಟೆ, ಅಲ್ಲಿ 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 ಅಲ್ಲಿ.
ಇಲ್ಲಿ. ದೊಡ್ಡದು.
ಸಿಗ್ತಾ ಇಲ್ಲ.
ಅಲ್ಲಿ ಹೆಂಗ್ ಗೊತ್ತಾಗತ್ತ?
ಸಿಗ್ತಾ ಇಲ್ಲ.
ಅಲ್ಲಿ ಹಂಗ ಹಾಕೋಕ್ ಆಗ್ತಿಲ್ಲ.
ಎಸ್, ಬಬ್ಲು ನಾನು ಊರಿಗೆ
ಹಿಡಿ ಹಿಡಿ ಹಿಡಿ.
ಅಯ್ಯೋ.
ಹೋಗಿದ್ವಲ್ಲ, ಸೊ ಹಾಗಾಗಿ ಇಷ್ಟೆಲ್ಲ ಇವತ್ತಿನ ದಿನಚರಿ.
ಆರೋಯ್ತೆ ಮಗಳು, ಬಾ ಸಿಕ್ಕಕ್ಕಲ್ಲ.
ಸ್ವಲ್ಪ ಹಾಗೆ ಹೀಗೆ ಓಡಾಡ್ಕೊಂಡು ಬಂದಿದ್ದಷ್ಟು. ಅಪ್ಪ ಲೋಡ್ ಮಾಡಿಸ್ತವ್ರೆ, ಸಿಲ್ವರ್ ಲೋಡು ಗಾಡಿ ಲೋಡ್ ಆಗ್ತಾಯಿದೆ. ಎಸ್, ವಿಡಿಯೋ ಇಷ್ಟನೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching.